ಪರಂಪರೆಯೊಳಗ ಕೆಲವು ದೇವನಾಮಗಳು ಬಹಳ ಶ್ರೇಷ್ಠದ ಅಪ್ಯಾಯಮಾನ ಅನ್ನಕ. ಒಂದು ಶಿವ, ಶಿವ ಪಾರ್ವತಿ. ಎರಡು ಕೃಷ್ಣ, ರಾಧೆ ಕೃಷ್ಣ ಅದು. ಮೂರು ಸೀತಾರಾಮ. ಎಷ್ಟು ಮಜಾ ನೋಡಿ. ಇಡೀ ದೇಶದೊಳಗೆ ಬೇಕಾದ ಕಡೆ ಅಡ್ಡಾಡ್ರಿ, ಶಿವ ಬಿಟ್ಟು. ಯಾಕಂದ್ರೆ ಶಿವ ಅಲ್ಲಿ ಬಂದಿದ್ದ ಇಲ್ಲಿ ಬಂದಿದ್ದ ಯಾರು ಹೇಳುದಿಲ್ಲ. ಆದ್ರೆ ದೇಶದ ಮೂಲೆ ಮೂಲೆಗಳು ಹೋಗ್ಬೇಕಾರೆ ಇಲ್ಲಿ ರಾಮ್ ಬಂದಿದ್ದ, ಇಲ್ಲಿ ಸೀತೆ ಇದು ಮಾಡಿದ್ಲು ಅಂತ ಗೊತ್ತಾಗತ್ತೆ. ಅಷ್ಟು ಈ ನಾಡಿನ ಒಳಗಡೆ ದೇಶದ ಪವಿತ್ರ ಕ್ಷೇತ್ರದೊಳಗ ನಂಟದು. ಅದಕ್ಕ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಂದ್ರೆ ಗೋವಿಂದನ ನಾಮಸ್ಮರಣೆ ಮಾಡಿದ್ರಪ್ಪ ಅಂದ್ರೆ ಕ್ಲೇಶಗಳು ಹೊರಟೆ ಹೋಗ್ತವೆ. ಹಂಗ ಶಿವನ ನಾಮಸ್ಮರಣೆ ಅತ್ಯಂತ ಪ್ರಸಿದ್ಧ ಮಂತ್ರಗಳು ಯಾವಪ್ಪ ಅಂದ್ರೆ ಒಂದು ಸಾಲಿನ ಮಂತ್ರ, ಒಂದು ಓಂ ನಮಃ ಶಿವಾಯ. ಇದು ಆಕ್ಚುಲಿ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ ಷಡಕ್ಷರ ಮಂತ್ರ, ಭಾರಿ ಪವರ್ಫುಲ್ ಮಂತ್ರ. ಆದ್ರೆ ನಮ್ಮ ನಾವೇ ಅನ್ನೋದಿಲ್ಲ, ವೀರಶೈವರೇ ಅನ್ನೋದಿಲ್ಲ. ಓಂ ನಮಃ ಶಿವಾಯ ಅನ್ನೋದು ದೊಡ್ಡ ಶಕ್ತಿ ಅದು. ಮತ್ತೇನು ಮಾಡ್ಬೇಕಾಗಿಲ್ಲ, ಸಿದ್ಧಿ ಮಾಡ್ಕೊಂಡ್ಬಿಡ್ರಿ. ದಿನಾಲು ಅಂತ ಇರಿ ಅಂತ ಇರಿ, ಸಿದ್ಧಿ ಆಗ್ತದೆ. ಅವಾಗ ಸುಮ್ಮನೆ ಕುಂತ್ರು ನಿಂತ್ರು ಓಂ ನಮಃ ಶಿವಾಯ ಅನ್ರಿ, ಓಂ ನಮಃ ಶಿವಾಯ ಅಂತ ಸಂಕಲ್ಪ ಮಾಡ್ಕೊಳ್ಳಿ ಎಲ್ಲ. ಅದನ್ನ ಬಿಟ್ರು ಅದನ್ನ ಬಿಟ್ರೆ ಏನಪ್ಪಾ ಅಂತಂತಂದ್ರ ಓಂ ಶಿವಶಕ್ತಿ ನಮಃ ಒಂದ್ ಸಾರಿ ಮಂತ್ರ, ಶಿವಶಕ್ತಿ ನಮಃ. ಈ ಹೆಂಗ ರಾಧಾಕೃಷ್ಣ ಅಂತ ಇಟ್ಟಿವಿ ನಾವು. ನಿಮಗೆ ನೋಡಿದ್ರೆ ಕನ್ಫ್ಯೂಷನ್ ಆಗುತ್ತೆ, ಏನ್ ಗುರುಗಳು ವೀರಶೈವರಾಗ್ಯಾರ, ರಾಧಾಕೃಷ್ಣನ ಮೂರ್ತಿ ಇಟ್ಟಾರಲ್ಲ ಅಂತಾರೆ ಎಷ್ಟೋ ಮಂದಿ. ಮತ್ ಕೃಷ್ಣನ ಹೆಸರು ಯಾಕೆ ಇಟ್ಟಾರ ಅಂತ ಕೇಳ್ತಾರೆ ಎಷ್ಟೋ ಮಂದಿ. ಗೊತ್ತಿಲ್ಲ ಇವ್ರಿಗೆ. ಏನ್ ಮಾಡೋದು? ರಾಧಾಕೃಷ್ಣ ಮತ್ತೇನಲ್ಲ, ಪಾಸಿಟಿವಿಟಿ ನೆಗೆಟಿವಿಟಿ ಸಂಕೇತ, ಫೇಸ್ ಅಂಡ್ ನ್ಯೂಟ್ರಲ್ ಸಂಕೇತ. ಶಿವಪಾರ್ವತಿ ಕೂಡ ಹಾಗೆ, ರಾಮ ಸೀತಾ ಕೂಡ ಹಾಗೆ. ಎರಡು ಶಕ್ತಿಯ ಪ್ರತೀಕಗಳು ಇವು ದೇವರುಗಳು, ಗೊತ್ತಾ? ಇಲ್ಲ ಹಾಗೆ ಇದನ್ನೇ ಮತ್ತೆ ಬೇರೆ ಟರ್ನ್ ಆಗುತ್ತೆ. ನನಗೆ ಇವತ್ತು ಹೇಳ್ಬೇಕಾಗಿದ್ದೇನಪ್ಪಾ ಅಂತಂದ್ರ, ನಮ್ಮ ದೇಹ ಅದ್ಭುತಗಳ ಬೀಡದು, ದೇಹ ಅದ್ಭುತಗಳ ಬೀಡದು.
ದೇಹ ದಣಿತೈತೆ ಕೆಲಸ ಮಾಡಿ ಮಾಡಿ ಚಂತನ, ಹೌದಾ? ಒಮ್ಮೆ ಲೆಥರ್ಜಿಕ್ ಆಗತ್ತೆ, ಆಲಸ್ಯ ಬರ್ತದೆ, ಹೌದಾ? ಏನ್ ಕೆಲಸ ಮಾಡೋದು ಬ್ಯಾಡ ಬಿಡು ಅನ್ಸುತ್ತೆ, ಇವತ್ತಿನ ಕೆಲಸ ನಾಳೆ ಮಾಡೋದು ಬಿಡು ಅನ್ಸುತ್ತೆ, ಹಂಗ ಅನ್ಸುತ್ತೆ ನಿಮಗೆ, ಹೌದಾ? ಆ ಹೊತ್ನ್ಯಾಗ ನಮ್ಮ ದೇಹವನ್ನ ಆಕ್ಟಿವ್ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಯೋಗಿಕ ಕ್ರಿಯೆ ಅದಾವ, ಯೂಸ್ ಅದಾವ, ಹೌದಾ? ಒಂದು ಕ್ರಿಯೆಗಳದಾವ, ಯೋಗಿಕ ಸೂಕ್ಷ್ಮ ಕ್ರಿಯೆಗಳು ಅಂತೀವಿ. ಇದು ಯಾವಾಗ ಮಾಡಿ ಮಾಡಿಸ್ತೀವಪ್ಪ ಅಂತಂದ್ರೆ, ಒಂದು ಕ್ಯಾಂಪ್ ಮಾಡ್ತೀವಿ ನಾವು. ಎಂಥದ್ ಕ್ಯಾಂಪ್ ಅಂದ್ರೆ ಬೀಯಿಂಗ್ ವಿತ್ ಇನ್ನರ್ ವಿಸ್ಡಮ್ ಅಂತ ತಿಳ್ಕೊಂಡು, being with inner wisdom, inner ಕಿಂಗ್ಡಮ್ನು ಅಂತೀವಿ ಒಮ್ಮೆ. ಯಾಕಂದ್ರೆ ಒಂದು ದೊಡ್ಡ ಅದ್ಭುತ ಸಾಮ್ರಾಜ್ಯದ ಒಳಗೆ, ನಮ್ಮ ದೇಹದೊಳಗ ಅದ್ಭುತ ಸಾಮ್ರಾಜ್ಯದ. ಕಣ್ ಮುಚ್ಕೊಂಡು ನೋಡ್ಕೋಬೇಕಷ್ಟೇ. ಕಣ್ ತೆಗೆದು ನೋಡಿದ್ರೆ ಗೊತ್ತಾಗುದಿಲ್ಲ. ಕಣ್ ತೆಗೆದು ನೋಡಿದ್ರೆ ಆ ಸಾಮ್ರಾಜ್ಯ, ಆ ವಿಸ್ಡಮ್ ಗೊತ್ತಾಗುದಿಲ್ಲ. ಕಣ್ಣು ಮುಚ್ಚಬೇಕು, ಅವಾಗ ಎಲ್ಲ ಒಂದು ಬ್ರಹ್ಮಾಂಡದ ಒಳಗೆ ಬ್ರಹ್ಮಾಂಡದ. ಅದಕ್ಕೆ ನಾ ಪದೇ ಪದೇ ಹೇಳ್ತಿರ್ತೀನಲ್ಲ, ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೆ, ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೆ ಅಂತ ಹೇಳ್ತಿರ್ತೀನಿ. ಅದನ್ನ ಇವತ್ತು ನಿಮ್ಗೆ ಅನುಭವ ಮಾಡಿಕೊಡ್ತೇನೆ, ಹೌದಾ? ಇವತ್ತು ಪ್ರಾಣಾಯಾಮ ಗ್ಯಾಪ್ ಪೂರ್ಣ ನಿಮ್ಮ ದೇಹದ ಕೂಡ ಇರುವಂಗ ನೋಡ್ಕೊಳ್ಳಿ. ಮತ್ತು ಬಹುಶಃ ನೀವು ನಾಳೆಗೆ ಹೋಗ್ತೀರಾ? ಹ್ಮ್? ಹಾಗಾದರೆ ಸೊ ಇವತ್ತು ಕೊನೆಗೊಳಿಸೋಣ. ಹ್ಮ್ ನಾಳೆಯಿಂದ ಸಮಾಪ್ತಿ, ಮಂಗಲ ಹಾಡೋಣ. ಹ್ಮ್? ನಾಳೆಯಿಂದ ಎಲ್ಲ ಉಳ್ಕಿದವರು ಇವತ್ತು ಏನ್ ಹೇಳ್ತೀನಿ, ದಿನಾಲು ಏನ್ ಹೇಳಿ ಅದನ್ನ ಮನೆ ಮಾಡ್ಕೊಳ್ಳಿ ರೂಮ್ನಾಗ. ಓಕೆ, ಏನ್ ಮಾಡ್ಕೋಬೇಕು ನೀವು? ಮೂರು ಸಾಧನ. ಒಂದು, ಕಣ್ಣು ಮುಚ್ಚಿಕೊಂಡು ಶ್ವಾಸ ಧ್ಯಾನ ಮಾಡೋದು. ಸುಮ್ಮನೆ ಶಾಂತ ಕೂತ್ಬಿಟ್ರಿ, ಉಸಿರಾಡ್ಕೊಳ್ಕೊಳ್ಳಿ, ಸರಳ ಅದು, ಹೌದಾ? ಎರಡನೇದು ಡೀಪ್ ಬ್ರೀತ್ ಮಾಡ್ರಿ. ಏನಪ್ಪ ಗೊತ್ತಾಗುತ್ತಲ್ಲ, ಡೀಪ್ ಬ್ರೀತ್. ಮೂರನೇದು ಡೀಪ್ ಬ್ರೀತ್ ಮಾಡ್ತಾ ಮಾಡ್ತಾ ಅಶ್ವಿನಿ ಮುದ್ರಾವನ್ನು ಮಾಡೋದು. ಇಷ್ಟು ನೀವು ಮಾಡ್ಕೊಳ್ಳಿ ನಾಳೆಯಿಂದ. ಇವತ್ತೇ ಕೊನೆಗೊಳಿಸೋಣಂತೆ. ಇವತ್ತು ಸ್ವಲ್ಪ ನಿತ್ಯಕ್ಕಿಂತ ಭಿನ್ನವಾದ ನಿಮಗೆ ಕ್ರಿಯೆಗಳನ್ನ ಮಾಡಿಸ್ತೇವೆ. ಆ ಕ್ರಿಯೆಗಳು ಯಾವಪ್ಪ ಅಂದ್ರೆ ನೋಡ್ಕೊಳ್ಳಿ. ಹುಬ್ಬಿನ ಮೇಲೆ ಇಷ್ಟು ಕೈಡಿ, ಹುಬ್ಬಿನ ಮೇಲೆ ಇಷ್ಟು ಕೈಡಿ, ಹಿಂಗ ಇಷ್ಟು ಮೇಲೆ ಎತ್ತುದು ಕೆಳಗೆ ಬೀಳುದು, ಮೇಲೆ ಎತ್ತುದು ಕೆಳಗೆ ಬೀಳುದು, ಇಷ್ಟು ಮೂರು ನಿಮಿಷ ಮಾಡ್ಕೋಬೇಕು. ಹಿಂಗ್ ಒತ್ತಬೇಕು, ಅದನ್ನ ಮೇಲೆ ಎತ್ತಬೇಕು, ಹುಬ್ಬನ್ನು ಕೆಳಗೆ ಬಿಡ್ಬೇಕು, ಮೇಲೆ ಎತ್ತಬೇಕು ಕೆಳಗೆ ಬಿಡ್ಬೇಕು, ಮೇಲೆ ಎತ್ತಬೇಕು ಕೆಳಗೆ ಬಿಡ್ಬೇಕು. ಗೊತ್ತಾಗುತ್ತಲ್ಲ? ಮಾಡಿ ನೀವು. ಹಾ, ಮೇಲೆ ಎತ್ತುದು, ಮೇ ಒತ್ತು ಒತ್ತಬೇಕು, ಅದಕ್ಕ ಹಿಂಗ್ ಒತ್ತಬೇಕು ಕೆಳಗಿಳ್ಬೇಕು, ಒತ್ತಬೇಕು ಕೆಳಗಿಳ್ಬೇಕು. ನೋಡಿ ಹೀಗೆ. ಹಾ, ಒತ್ ಮ್ಯಾಗ ಒತ್ತಿರಿ, ಹಾ ಕೆಳಗಿಳ್ತ್ರಿ. ಹೀಗೆ ಎರಡು ಮೂರು ನಿಮಿಷ ಮಾಡ್ರಿ. ಹುಬ್ಬುಗಳ ಮೇಲೆ ಹೋಗ್ಬೇಕು, ಕೆಳಗೆ ಬರ್ಬೇಕು.
ಹುಬ್ಬುಗಳು ಮೇಲಕ್ಕೆ ಹೋಗಬೇಕು, ಕೆಳಗೆ ಬರಬೇಕು. ಹುಬ್ಬುಗಳು ಮೇಲಕ್ಕೆ ಹೋಗಬೇಕು, ಕೆಳಕ್ಕೆ ಬರಬೇಕು. ಎಂಜಾಯ್ ಮಾಡಿರೋದನ್ನ. ಪೂರ ಬಿಸಿಲು, ಪೂರ ಬಿಸಿಲು ಹುಬ್ಬನ್ನ. ಹಾ, ಓಕೆ, ಸ್ಟಾಪ್. ನೆಕ್ಸ್ಟ್ ನೋಡ್ರಿ ಏನ್ ಮಾಡ್ಬೇಕು. ಈಗ ನೋಡಿ, ಮೂರು ಬೆರಳು, ಮೂರು ಬೆರಳು, ಮೂರು ಬೆರಳಿನಿಂದ ಕಣ್ಣು ಮುಚ್ಚಿಕೊಡ್ರಿ. ಕಣ್ಣು ಮುಚ್ಕೊಂಡು ಸುಮ್ಮನೆ ಜೆಂಟ್ಲಿ ಮಸಾಜ್ ಮಾಡ್ರಿ. ಇಲ್ಲಿ ಮಟ ಮಾಡ್ಬೇಕು. ಈ ಇದು ಬರ್ತದಲ್ಲ ಕ್ಯಾವಿಟಿ, ಇಲ್ಲಿ ಹೀಗೆ ಮೂರು ಬೆರಳಿನಿಂದ ಕಣ್ಣು ಗುಡ್ಡೆಗಳ ಮೇಲೆ ಕಣ್ಣು ಮುಚ್ಕೊಂಡು ಮಸಾಜ್ ಮಾಡಿ. ಸಾವಕಾಶ ಮಿದುವಾಗಿ ಮಸಾಜ್ ಮಾಡಿ, ಮೃದುವಾಗಿ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಸಾಕು. ಈಗ ಇಲ್ಲಿ ಇಲ್ಲಿ ಇದು ಜಸ್ಟ್ ತುದಿಬೆರಳಿಂದ ತುದಿಬೆರಳಿಂದ ಈ ಕಡೆ. ಇದು ಏನದ, ನಿಮಗೆ ಯಾಕೆ ಚಸ್ಮಾ ಬರ್ತಾವಪ್ಪ ಅಂತಂದ್ರ, ನಮ್ಮ ದೇಹದ ಸ್ನಾ ಇದು ಸ್ನಾ ನಮ್ಮ ದೇಹ ಸ್ನಾಯುಗಳ ಬೀಡದ, ನರಗಳ ಬೀಡದ. ಕಣ್ಣಿಗೆ ಸಂಬಂಧಿಸಿದ ಸ್ನಾಯುಗಳು ಇಲ್ಲೇ ಅದಾವ. ಇಲ್ಲೇ only there are two nerves. ಒಂದು optic and recti, optic and recti nerves. ಇವು ಎರಡೇ. ಅದಕ್ಕೆ ಏನಾಗೈತಿ, ನಮ್ ಪೆಡಸ್ತನ ಬಂದದ್ದು, ಅದಕ್ಕೆ ಸ್ಟಾಗ್ನೆಂಟ್ ಉಳಿದ್ಬಿಟ್ಟವ, ಸ್ಟಕ್ ಆಗಿಬಿಟ್ಟವ, ಅದಕ್ಕೆ ಚಸ್ಮಾ ಬರ್ತಾವ. ಸಿಂಪ್ಲಿ ನಾನು ಹೇಳ್ದಂಗ ಕೇವಲ ಒಂದು ಇಪ್ಪತ್ತೊಂದು ದಿವಸ ಅಥವಾ ಐವತ್ತೊಂದು ದಿವಸ ಮಾಡ್ಬೇಕಾರೆ ಚಸ್ಮಾ ತೆಗಿಲಿಕ್ಕೆ ಬಂದು ನೋಡ್ಬೇಕು, ಚಸ್ಮಾ ತೆಗಿಲೇಬೇಕು. ಅಷ್ಟೊಂದು ನಮ್ಮ ಮೂಲ ಉದ್ದೇಶ ರೆಕ್ಟೈ ಅಂಡ್ ಆಪ್ಟಿಕ್ ಸ್ನಾಯುಗಳಿಗೆ ಬಲಪಡಿಸೋದು, ಆಕ್ಟಿವ್ ಮಾಡೋದು. ಮುಗಿ ಚಸ್ಮಾ ಹೋಗ್ಬಿಡ್ತಾವೆ.
ಹೌದಾ? ಅದು ಜಸ್ಟ್ ಇಲ್ಲಿ ಸಿಂಪ್ಲಿ ಇದು ಮಸಾಜ್ ಮಾಡಿ, ಇಲ್ಲಿ ಸಿಂಪ್ಲಿ ರೌಂಡ್ ಮಸಾಜ್ ಮಾಡಿ, ರೌಂಡ್ ಮಸಾಜ್ ಮಾಡಿ. ಕಣ್ಣು ಮುಚ್ಕೊಳ್ಳಿ, ಎಂಜಾಯ್ ಮಾಡಿ ಅದನ್ನು. ಮೃದುವಾಗಿ ಮೃದುವಾಗಿ ತಿಕ್ಕರಿ, ರೌಂಡ್ ವರ್ತುಲಾಕಾರವಾಗಿ ಮಸಾಜ್ ಮಾಡಿ, ವರ್ತುಲಾಕಾರವಾಗಿ ಮಸಾಜ್ ಮಾಡಿ. Be with your inner wisdom. ಅಲ್ಲಿ ಏನು ಆಗ್ತದ? Okay, stop stop. ಮುಂದೆ ಹೋಗೋಣ. ಈಗ ಎರಡು ಬೆರಳು ತಗೋ ಹಿಂಗ, ಇದು ಇದು ಮೂಗಿನ ಗುಂಟ ಹಿಂಗ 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 ಸ್ವಲ್ಪ ಒತ್ತಿ. ಇಲ್ಲಿ ಬ ಇಲ್ಲಿ ಬಂದಾಗ ಸ್ವಲ್ಪ ಒತ್ತಬೇಕು. ಇಲ್ಲಿ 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 ಬಂದಾಗ ಸ್ವಲ್ಪ ಒತ್ತಬೇಕು. ಇಲ್ಲಿ ಹಿಂಗ್ ಬಂದಾಗ ಇಷ್ಟು ಸೈಡ್ ಬೆರಳಿನಿಂದ ಇಷ್ಟು ಮಾಡ್ಬೇಕು. ಇಲ್ಲಿ ಬಂದಾಗ ಸ್ವಲ್ಪ ಒತ್ತಬೇಕು, ಮತ್ತೆ ಮ್ಯಾಗ ಹಿಂಗ್ ಒತ್ತಬೇಕು, ಒತ್ ಮ್ಯಾಗ ತಗೊಂಡ್ರೆ ಒತ್ತಬೇಕು. ಮಾಡಿ ಒಂದು ಒಂದು ಅಥವಾ ಎರಡು ನಿಮಿಷ ಎಲ್ಲ ಆಕ್ಟಿವ್ ಮಾಡ್ತಾ ಹೋಗೋಣ. ಇಡೀ ದೇಹದ ಪ್ರತಿಯೊಂದು ಅಂಗಗಳನ್ನ ಆಕ್ಟಿವ್ ಮಾಡೋಣ. ಈ ಸದ್ಯ ನಿಮಗೆ ಅನಿಸುತ್ತ, ನಾಳೆ ಅಲ್ಲ, ಈ ಸದ್ಯ ಅನಿಸ್ತದ ಮಜಾ. Okay, stop. ಈಗ ಈ ಎರಡು ಬೆರಳು ತಗೋರಿ, ಇಲ್ಲಿ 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 ಹಿಂಗ ಇಲ್ಲಿ ಇಲ್ಲಿ ಒತ್ಬೇಕಿಲ್ಲ. ಇಲ್ಲಿ ಹೆಂಗ್ ಒತ್ತಿದ್ರಿ, ಇಲ್ಲಿ ಒತ್ಬೇಕಿಲ್ಲ. ಇಲ್ಲೇ ಇಲ್ಲಿ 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 ಐತಲ್ಲ, ಇಲ್ಲಿ ಒತ್ಬೇಕು. ಇಲ್ಲಿ ಹಿಂಗ್ ತೋರಿ, ಹಿಂಗ್ ತೋರಿ ಒತ್ಬೇಕು, ಹಿಂಗ್ ತೋರಿ ಹಿಂಗ್ ಒತ್ಬೇಕು. ಎರಡು ಬೆರಳು. ಹ್ಮ್ ರೌಂಡ್ ಮಸಾಜ್ ಮಾಡ್ಕೋರಿ. ಈ ಸ್ಟೇಷನ್ ಟ್ಯೂಬ್ ಆಕ್ಟಿವ್ ಆಗುತ್ತಿಲ್ಲ ಹೆಚ್ಚು. ನಾವು ಸ್ಪಷ್ಟ ಸ್ಪಷ್ಟ ಕೆಲಸಕ್ಕೆ ನೋಡ್ರಿ ಈಗ ಬೇಕಾದ್ರೆ. ಈ ಈ ಕ್ರಿಯೆಗಳನ್ನು ಮಾಡೋದ್ರಿಂದ ನಿಮ್ಮ ಕಿವಿ ಇದ್ದಕ್ಕಿದ್ದಂತೆ ಸ್ಪಷ್ಟ ಕೆಲಸಕ್ಕೆ ಶುರು ಆಗುತ್ತೆ. ಮಾಡಿದ್ರ ಈಗ ಇಲ್ಲಿ ಇಲ್ಲಿ ಎಲ್ಲಿ ಅಂದ್ರೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾಣಿಸುತ್ತೆ. ಇಲ್ಲಿ ಇದು ಒಂದು ಇದು ಒಂದು ತುಂಡು ಐತಲ್ಲ, ಇದು ಈ ಭಾಗ, ಇದನ್ನ ಒತ್ತಿ ಹಿಡಿಬೇಕು. ಹೌದಾ? ಇದನ್ನ ಒತ್ತಿ ಹಿಡಿಬೇಕು. ಹಿಂಗ ಒತ್ತಿ ಹಿಡಿದು ಹಿಂಗ ಇಷ್ಟೇ ಸಿಂಪಲ್. ಹಿಂಗ್ ಒತ್ತಿ ಹಿಡಿದು ಜಾಸ್ತಿ ತೆಗೀರಿ. ಹೆಂಗ ಅನ್ಸುತ್ತೆ?
ಈಗ ಎಷ್ಟೊತ್ತರ ಮಾಡ್ಬೇಕ್ರಿ ಟೈಮಿಂಗ್?
ಇಲ್ಲ, ಎರಡೆರಡು ಎರಡರಿಂದ ಮೂರು ನಿಮಿಷ.
ಇದು ಅಂದ್ರೆ ಎರಡು.
ಎರಡು ನಿಮಿಷ ಮಿನಿಮಮ್, ಎರಡು ನಿಮಿಷ.
ಎರಡು ನಿಮಿಷ.
ಅಲ್ಲ, ಈ ಸದ್ಯ ಮಾಡಿದಾಗ ಏನು ಅನಿಸ್ತದೆ?
ಆರಾಮ.
ಕಿವಿ ಸ್ಪಷ್ಟ ಅನಿಸೋದಿಲ್ಲ, ರಿಲ್ಯಾಕ್ಸ್ ಅನಿಸ್ತದಿಲ್ಲ. ಇಮಿಡಿಯೇಟ್ಲಿ ಇವತ್ತು ಮಾಡಿದ್ರೆ ನಾಳೆ ರಿಸಲ್ಟ್ ಬರೋದಿಲ್ಲ. ಈ ಸದ್ಯ ಇಂಥ ನೂರಾರು ಎಕ್ಸಸೈಸ್ಗಳು ನಮ್ಮ ದೇಹದ ಗುಂಡ ದೇಹದ ಪ್ರತಿಯೊಂದು ಅಂಗಗಳಿಗೆ ಅದಾವ. ಅವನ್ನೆಲ್ಲ ಮಾಡಿದ್ರೆ ಬಾಡಿ ಆಕ್ಟಿವ್ ಆಕೊಂತ ಹೋಗ್ತದೆ, ಆಕ್ಟಿವ್ ಆಕೊಂತ ಹೋಗ್ತದೆ, ಆಕ್ಟಿವೇಟ್ ಆಕೊಂತ ಹೋಗ್ತದೆ. ಹೌದಾ? ಇದಕ್ಕೆ being with your inner wisdom ಅಂತ ತಿಳ್ಕೊಂಡು ಒಳಗೊಂದು ನಿಮ್ಮ ಅಂತಃಶಕ್ತಿ ಅದಲ್ಲ, ಅದನ್ನು ಎಬ್ಸುದ್ ಒಳಗಡೆ ಸುಮ್ಮನೆ ಅದು ಮಕ್ಕೊಂಡಿರ್ತದ. ನಿಮ್ದು ಸ್ಥಿತಿ ಹೆಂಗದಪ್ಪ ಅಂತಂದ್ರೆ ಆಲಸ್ಯ, ಆಲಸ್ಯ. ಹೌದಾ? ಯಾಕೆ ಅದು ಆಲಸ್ಯ ಬರ್ತಪ್ಪ ಅಂತಂದ್ರೆ ನಿಮ್ದು ಹಾರ್ಮೋನ್ಸು ಬೇಗ ಇದಾಗ್ತವ. ಹೌದಾ? ಬೇಗ ನಿಮ್ಗೆ ಎಂಡೋರ್ಫಿನ್ ಅಂತದ್ದು, ಎಂಡೋರ್ಫಿನ್ ಅಂತ ಕೂಡ ಒಂದು ರಸ ಅದು. ಹೌದಾ? ಅದು ನಮ್ಮ ಒಂದು ಶರೀರದೊಳಗೆ ಅಮೃತ ಬಿಟ್ಟಂಗ ಅದು. ಎಂಡೋರ್ಫಿನ್ ಯಾವಾಗ ಜಾಸ್ತಿ ಆಗುತ್ತೆ ಮನಸ್ಸು ಪೂರ ಆಕ್ಟಿವ್ ಇರ್ತದ. ಆದ್ರ ಆ ಎಂಡೋರ್ಫಿನ್ ಕಮ್ಮಿ ಆದಾಗ ಈ ತರ ಆಲಸ್ಯ ಬರ್ತದೆ. ಈ ಎಂಡೋರ್ಫಿನ್ ಅನ್ನ ಇದು ಇದು ಅಷ್ಟೇ ಅಲ್ಲ, ಶರೀರದ ಕಣಕಣದೊಳಗೂ ನಾವು ಮಾಡ್ತಾ ಹೋಗ್ತೀವಿ. ನಾವು ಅವಾಗ ಎಂಡೋರ್ಫಿನ್ ಜಾಸ್ತಿ ಆಗ್ತಾ ಹೋಗ್ತದೆ. ಅವಾಗ ಹುರುಪ್ ಬಂದ್ಬಿಡ್ತದೆ, ಏನ್ ಮಾಡಿ ಏನ್ ಬಿಡ್ಲಿ. ಹೌದಾ? ಇಷ್ಟು ಸದ್ಯಕ್ಕೆ ಸಾಕು. ಯಾಕಂದ್ರೆ ಇದಕ್ಕೆ ಕನಿಷ್ಠ ಒಂದು ತಾಸಿಂದ ಒಂದೂವರೆ ತಾಸು ಬೇಕಾಗತ್ತೆ ಆಕ್ಚುಲಿ. ಸಾಕು, ನಿಮ್ಗೊಂದು ಕ್ಲೂ ಕೊಟ್ಟಿದ್ದೀನಿ ನಾನು. ಸಿಂಪ್ಲಿ ಇಷ್ಟು ದಿನ ಮಾಡಿ.
ಬೆನ್ನಿನ ಇದನ್ನ ಹಿಂಗೆ ಇದನ್ನ ಮಾಡಕ್ಕೆ ಹೇಳಿದ್ರಿ ಮಸಾಜ್.
ಅದೇ ಹಿಂಗೆ
ಒಂದು ಒಂದು ಡೈರೆಕ್ಷನ್, ಎರಡು direct.
and clockwise and anti clockwise. Clock ಈ ಆಕ್ಚುಲಿ ಅಳ್ಳೆತ್ತಿನ ಶುರು ಆಗುತ್ತೆ ಅದು. ಅಳ್ಳೆತ್ತಿ ಇದು ಮಿಡ್ ಮಿಡ್ ಬ್ರೈನ್ ಅಂತಾರೆ ಅದಕ್ಕೆ. ಸೈಡು, ಹಿಂದೆ ಎಲ್ಲ ಇವೆಲ್ಲ ತಿಕ್ಕೊಂದು ಬರ್ಬೇಕು. ನಮ್ಗೆ ಗೊತ್ತೇ ಇಲ್ಲ. ತಲೆ ಎಷ್ಟು ಮಂದಿ ತಿಕ್ಕೊಂತೀರಿ ಹೇಳ್ಬೇಕಾದ್ರೆ? ನಿಮ್ ತಲೆ ನಿಮ್ ತಲೆಯನ್ನು ಒಬ್ರನ್ನ ತಿಕ್ಕಿರೇನು? ಹೋಗ್ಲಿ, ನಿಮ್ ಪಾದ ಯಾರು ತಿಕ್ಕೊಂಡ್ರೇನು? ಪಾದಗಳನ್ನ ಯಾರು ತಿಕ್ಕೊಂಡ್ರಿ? ನಿಮ್ ಪಾದವು ನಿಮ್ದೇ ಪಾದ ನಿರ್ಲಕ್ಷ್ಯ ಮಾಡ್ರಿ ನೀವು. ಒಬ್ರರ ಕೈಗೆ ಕಾಲಿಗೆ ಸಬಕಾರ ಹಚ್ಚದಂಗ ಪಾದಕ್ಕೆ ಸಬಕಾರ ಹಚ್ಚಿ ಚಂದ ತಿಕ್ಕೊಂಡ್ರಿ ನಾವು ಹಿಂಗ ಹಚ್ಕೊಂಡು ಚಂದ. ಹ ಎಷ್ಟು ನಿಮ್ಮ ನೀವೇ ಹಾಳು ಮಾಡ್ಕೊಂಡ್ಗತ್ತೀರಿ. ಎಷ್ಟೋ ಮಂದಿ ಏನ್ ಮಾಡ್ತಾರಪ್ಪ ಅಂತಂದ್ರ, ಯಾರ ಕೇಳ್ತಾರ S C candidate, S T candidate, ಹಾ ಏನ್ರಿ ಹಿಂದುಳಿದ ಜನಾಂಗ ಹಂಗ ಹಿಂಗ ಹೇಳ್ತಾರ, ಸಮಾನತೆ ಇಲ್ವೇ ಇಲ್ಲ ಅಂತ ಹೇಳ್ತಾರ. ಹೊರಗಿನ ಸಮಾನತೆ ಬಿಡ್ರಿ ಯಪ್ಪ, ನಿಮ್ಮ ದೇಹದ ಒಳಗಡೆ ನೀವೇ ಸಮಾನತೆ ಕೊಟ್ಟಿಲ್ಲ. ಹೆಂಗ? ಯಾರ ಎಡಗೈಯಿಂದ ದಾನ ಕೊಟ್ರೆ ನೀವೇನಂತೀರಿ? ಏನಂತೀರಿ ಹೇಳಿ?
ಏ ಈ ಕೈ ಕೊಡೋ ಅಂತೀರಿ ನೀವು, ಅಂತಿರಲ್ಲ. ಅದು ಎಡಗೈ ಎಸ್ ಸಿ ಕ್ಯಾಂಡಿಡೇಟ್. ಈಗ ಎಡಗೈ ಎಸ್ ಸಿ ಕ್ಯಾಂಡಿಡೇಟ್, ಹಿಂದುಳಿದ ಕೈ ಇದು, ಇದು ಮುಂದುಳಿದ ಕೈ ಇದು. ನಿಮ್ಮ ಮನೆಗೆ ಸೊಸಿ ಬರ್ತಾಳ,
ಬಲಗಾಲ.
ಬಲಗಾಲ ಇಟ್ಬಾರ್ದು. ಯಾಕೆ ಎಡಗಾಲಿಗೆ ಏನಾಗೈತಿ? ಎಡಗಾಲ ಇಟ್ಟಲ್ಲಿ ಬಲಗಾಲ ಇಡೋದಲ್ಲ, ಬಲಗಾಲ ಇಟ್ಕೊಂಡು ಎಡಗಾಲ ಇಡಬೇಕಲ್ಲ, ಯಾಕ? ನೋಡಿ ಹೆಂಗದ ನಮ್ಗೆ ನಮ್ಮ ದೇಹದ ಒಳಗಡೆ ನಾವು ಹಿಂದೆ ಮುಂದೆ ಮಾಡ್ತೀವಿ. ನಾವು ಎಡಗಣ್ಣು ಹಾರ್ಲಿ ಬೇಕಾರ ಓ ತಳಮಳ ಶುರು ಆಗುತ್ತೆ, ಏನೋ ಆಗುತ್ತೆ ಗ್ಯಾರಂಟಿ, ಏನೋ ಆಗುತ್ತೆ ಏನೋ ಆಗುತ್ತೆ ಎಡಗಣ್ಣು ಹಾರಿದ್ರೆ. ಯಾಕಂದ್ರೆ ಗೊತ್ತಿರ್ತದಲ್ಲ, ನಮ್ಮ ಸಾಫ್ಟ್ವೇರ್ನ ಕುಂತ್ಬಿಟ್ಟಂತೆ ಏನೋ ಕೆಟ್ಟಾಗುತ್ತೆ. ಎಡಗಣ್ಣು ಹಾಡಿದ್ರೆ ಅಯ್ಯಯ್ಯೋ ಕಣ್ಕಲ್ ಶುರು ಆಗುತ್ತೆ. ಬಲಗಣ್ಣು ಹಾಡ್ರೆ ಖುಷಿ. ಆಟ್ರಾಗ ಬಡಗ ಬಲಗಣ್ಣಿಗೆ ಒಂದ್ ಬೇರೆ ಕೊಡ್ತೀರಿ, ಎಡಗಣ್ಣಿಗೆ ಒಂದ್ ಬೇರೆ ಕೊಡ್ತೀರಿ. ನೋಡಿ ನೋಡಿ, ಬಲಗಣ್ಣು ಅದ್ರಿದ್ರೆ ಖುಷಿ, ಎಡಗಣ್ಣು ಅದ್ರಿದ್ರೆ ದುಃಖ. ನಿಮ್ಮೊಳಗ ಅದು ಎಲ್ಲ ನೀವೇ ಹಿಂದೆ ಮುಂದೆ ಮಾಡ್ಕೊಂಡಿರಿ. ಇನ್ನ ಜಗತ್ತೇನು ಉದ್ಧಾರ ಮಾಡ್ತೀರಿ ನೀವು? ನಿಮ್ಮ ದೇಹದ ಒಳಗಡೆ ನಿಮ್ಮ ಅಂಗಗಳನ್ನೇ ನೀವು ವಿರೋಧಿಸುವವರು, ನಿಮ್ಮ ಅಂಗಗಳನ್ನೇ ಆ, ಹಿಂದುಳಿದ ಜಾತಿ ಮುಂದುಳಿದ ಜಾತಿ ಮಾಡಿದವರು, ಇನ್ನು ಜಗತ್ತನ್ನು ಏನ್ ಮಾಡ್ತೀರಪ್ಪ ಯಪ್ಪ, ಗೊತ್ತಾಗ್ತಿಲ್ಲ. ಅದಕ್ಕೆ ಆದ್ರ ಇದು ಸತ್ಯ ಅದು. ಯಾಕೆ ಬಲಗಾಲಿಟ್ಟು ಬಾ ಅಂದ್ರು, ಯಾಕೆ ಎಡಗೈ ಮುಂದೆ ಮಾಡಂದ್ರು, ಯಾಕೆ ಬಲಕ್ಕೆ ಎತ್ತು ಕೊಡಂದ್ರು, ಯಾಕೆ ಎಡಗನಂದ ಹೇಳಂತಂದ್ರು? ಸೈನ್ಸ್. ನಾ ಹೆಂಗ್ರೆ ಸುಮ್ಮನೆ ಇದನ್ನ ಹೇಳ್ತಾ ಇದ್ದೀನಿ, ಚಿಂತನೆ ಮಾಡ್ಲಿಕ್ಕೆ ಹೇಳ್ತೀನಿ ಅಟ್ಟ, ಬಟ್ ಸೈನ್ಸ್ ಅದು. ಆ ಸೈನ್ಸ್ ಎಲ್ಲಿ ಮಟ್ಟ ಐತಪ್ಪ ಅಂತಂದ್ರೆ, ನೀವು ಹೆಂಡ್ತಿ ಕೂಡ್ಬೇಕಾದಪ್ಪ ಅಂದ್ರೆ ನಿಮ್ ಎಡಕ್ ಕೂಡ್ತಾರ, ಬಲಕ್ ಕೂಡ್ತಾರ. ಬಲಕ್ ಕುಂತಿರ್ಪ ಎಬ್ಬಿಸಿ ಎಡಕ್ ಕೂಡಿಸ್ತಾರ ನಿಮ್ಮ ಹೌದಾ? ಗಂಡ ಹೆಂಡತಿ ಕೂಡಿಸ್ಬೇಕಾದ್ರ ಎಡಕ ಎಡಕ್ಕೆ ಕೂಡಿಸ್ಬೇ ಕೂಡಿಸಿದ್ರಪ್ಪ ಅಂತ, ಏ ಬೇಡ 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 ಗಂಡನ ಎಡಕ್ ಕೂಡು ಅಂತಾರೆ, ಗಂಡನ ಬಲಕ್ ಕೂತಿದ್ರಪ್ಪ ಅಂತ. ಅದು ಯಾಕೆ ಬಾಳ ಇದು ಅದು. ಅದಕ್ಕ ನಮ್ಮ ದೇಹದೊಳಗ ಅದ್ಭುತತೆ ಅದು. ಯಾಕೆ ಎಡ, ಯಾಕೆ ಬಲ, ಯಾಕೆ ರಾಧಾಕೃಷ್ಣ, ಯಾಕೆ ಶಿವಪಾರ್ವತಿ, ಅರ್ಧನಾರೀಶ್ವರ ಸಾರಿ, ಯಾಕೆ ಬಲಕ್ ಭಾಗ ಮಾಡ್ಕೊಂಡು ಮಕ್ಕೋಬೇಕು, ಯಾಕೆ ಎಡಭಾಗ ಮಾ ಮಕ್ಕೋಬೇಕು? ದೊಡ್ಡ ಸೈನ್ಸ್ ಅದು, ಅದು ಅದ್ಭುತ ತುಂಬಿದೆ ಅದು. ಇವನ ಅರ್ಥ ಆದಾಗ ನಿಮಗೆ ಯಾಕೆ ನಮ್ಮ ಹಿಂದಿನ ಹಿರಿಯರು ಇದನ್ನೆಲ್ಲ ಮಾಡ್ತಿದ್ರು ಅನ್ನೋದು ನಿಮ್ಗೆ ಮಾಹಿತಿ ಸಿಗ್ತದೆ. ಶ್ರೀ ಗುರುದೇವ.